ಎಷ್ಟೋ ಜನ ಅಂತಾರೆ, ಸರ್ ನಮ್ಮೊಟ್ಟಿಗೆ ಚೆನ್ನಾಗೇ ಇದ್ದರು, ಪ್ರಾಮಿಸ್ ಮಾಡಿದರು, ಹಾಗಿದ್ರು ಹೀಗಿದ್ರು, ಬಟ್ ಗೊತ್ತೇ ಆಗಲಿಲ್ಲ ಸರ್, ಹಂಗೆ ಚೇಂಜ್ ಮಾಡಿಬಿಟ್ರು, ಹಂಗೆ ಚೇಂಜ್ ಆಗಿಬಿಟ್ರು, ಹಂಗೆ ಮೋಸ ಮಾಡಿದರು ಅಂತೇಳಿ. ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ರಿಲೇಷನ್ಶಿಪ್ಪಲ್ಲಿ ಇದ್ಕೊಂಡೇ ನಿಮಗೆ ಗೊತ್ತಾಗ್ದಂಗೆ ಮೋಸ ಮಾಡುವಂಥ ಮೂರು ಲಕ್ಷಣಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ ವಿಡಿಯೋನ ಕೊನೆ ತನಕ ನೋಡಿ, ಒಂದೊಂದೇ ಟಿಪ್ಸ್ ಮುಖಾಂತರ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮಗೇನು ಅನಿಸುತ್ತೆ ವಿಡಿಯೋ ನೋಡೋದ್ಮೇಲೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಆ್ಯಂಡ್ ವಿಡಿಯೋ ನೋಡೋದ್ಮೇಲೆ ಯಾರು ಈ ಒಂದು ಲಕ್ಷಣದಲ್ಲಿ ಇರ್ತಾರೆ ನಿಮ್ಮ ರಿಲೇಷನಲ್ಲಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ. ಹೆಚ್ಚು ಮಧುರವಾಗಿ ಮಾತಾಡ್ತಾರೆ. ಮಧುರ it means ತುಂಬ ಚೆನ್ನಾಗಿ ಮಾತಾಡ್ತಾರೆ. ನೋಡಿ, ಪ್ರೀತಿ ಅಂದರೆ ಎಲ್ಲ ಒಂದು ಕಡೆ ಪಾಸಿಟಿವ್ನೆಸ್ ಇದ್ದೇ ಇರುತ್ತೆ ಪ್ರೀತಿನಲ್ಲಿ, ಎಸ್ ಆರ್ ನೋ? ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಸಣ್ಣ ಪುಟ್ಟ ಪಾಸಿಟಿವ್ನೆಸ್, ಸಣ್ಣ ಪುಟ್ಟ ಗಲಾಟೆಗಳು, ಜಗಳಗಳು ಇದ್ದೇ ಇರುತ್ತೆ. ಬಟ್ ಆ ಪಾಸಿಟಿವ್ನೆಸ್ಸು ಮತ್ತು ಗಲಾಟೆಗಳಿದ್ದಾಗ ಅಲ್ಲಿ ನಾವು ಟ್ರಾನ್ಸ್ಪರೆಂಟ್ ಆಗಿದ್ದಾಗ ಮತ್ತೆ ಅವರಿಗೆ ನಾವು ಕ್ಲಾರಿಟಿನ ಕೊಡ್ಬೋದು. ಬಟ್ ಕೆಲವರು ಹೇಗಿರ್ತಾರೆ ಅಂತ ಹೇಳಿದ್ರೆ ಎಲ್ಲದಕ್ಕೂ ಕೂಡ ನಿಮ್ಮ ಪರವಾಗೇ ವಾದ ಮಾಡ್ತಾರೆ, ನಿಮ್ಮ ಪರವಾಗೇ ಇರ್ತಾರೆ, ನಿಮ್ಮನ್ನು ತುಂಬ ಲೈಕ್ ನಿಮ್ಮ ಮಾತಲ್ಲಿ ಅವ್ರ ಮಾತು ಹೇಗಿರುತ್ತೆ ಅಂದರೆ ಒಂಥರ ಜೇನುತುಪ್ಪ ಅಥವಾ ಅಷ್ಟು ಸ್ವೀಟ್ ಆಗಿರುತ್ತೆ ಮಾತು, ಯಾವುದ್ರಲ್ಲೂ ಪಾಸಿಟಿವ್ನೆಸ್ಸೇ ಕಾಣ್ತಿರಲ್ಲ ಅವ್ರಿಗೆ. ಆ್ಯಂಡ್ ನಿಮ್ಮ ಇಷ್ಟದ ಹಾಗೆ ನೋವು ಆಗದ ಹಾಗೆ ನಡ್ಕೊಳ್ಳೋವಂಥದ್ದನ್ನು ನೋಡ್ತಿರ್ತಾರೆ. ಯಾವತ್ತೂ ನಿಮ್ಮ ಪರವಾಗಿ, ನಿಮ್ಮ ಸ್ನೇಹದ ಪರವಾಗಿ ನಿಲ್ಲುವಂಥದ್ದು. ಮತ್ತು ನಗ್ನಗ್ತಾ ಏನೇ ಹೇಳೋಗಿದ್ರು ನಗ್ನಗ್ತಾನೆ, ನೀವು ಏನೇ ಬೈದರೂ ಕೂಡ ನಗ್ನಗ್ತಾನೆ ಹ್ಯಾಂಡಲ್ ಮಾಡ್ತಿರ್ತಾರೆ. ಆ್ಯಂಡ್ ತಪ್ಪುಗಳು ಮಾಡಿದರೂ ಕೂಡ ಕೆಲವೊಂದು ಸಲ ನೀವು ಸಣ್ಣ ಪುಟ್ಟ ಅದನ್ನೂ ಕೂಡ ನಗ್ನಗ್ತಾನೆ ಹ್ಯಾಂಡಲ್ ಮಾಡ್ಕೋತಾರೆ. It means ಸ್ವಲ್ಪ ಎಚ್ಚರ ಇರಿ, ಇವರು ಅವರ ಉದ್ದೇಶಕ್ಕಾಗಿ ಬಂದಿರುವಂಥ ಕ್ಯಾಟಗರಿ ಜನ. ಸೆಕೆಂಡ್ ಪಾಯಿಂಟ್ ಅಂದರೆ ಸ್ವಾರ್ಥವಾಗಿ ವಿಚಾರ ನಡೆದುಕೊಳ್ಳೋದು. ಇವರು ನೋಡಿ, ಆ ನಗನಗ್ತಾ ನಗ್ನಗ್ತಾ ಏನಿರ್ತಾರೆ ನಿಮ್ಮ ಜೊತೆಗೆ ರಿಲೇಷನ್ಶಿಪ್ಪಲ್ಲಿ, ಇವರು ಓನ್ಲಿ ಇವ್ರ ಕೆಲಸ ಆಗೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಮಾತು ಮಾತಿಗೂ ನಿಮಗೆ ಏನಾದರೂ ಇದು ಮಾಡಬೇಕು ಅಂತ ಹೇಳಿದ್ರೆ ಬ್ರಾಡಾಗಿ ಥಿಂಕ್ ಮಾಡಲ್ಲ, ಆ ರಿಲೇಷನ್ಶಿಪ್ ಲಾಂಗ್ ಟರ್ಮ್ ಬಗ್ಗೆ ಮಾತಾಡಲ್ಲ, ಬರೀ ಅವ್ರ ಕೆಲಸದ ಬಗ್ಗೆ, ಅವ್ರ ಏನು ಇಂಟೆನ್ಷನ್ ಇರುತ್ತೆ ಅದನ್ನು ಮಾತ್ರ ಮಾತಾಡ್ತಾ ಇರ್ತಾರೆ. ಇಂಡೈರೆಕ್ಟ್ಲಿ ಡೈರೆಕ್ಟ್ಲಿ ನಿಮ್ಮನ್ನು ಅದನ್ನೇ ಕೇಳ್ತಾ ಇರ್ತಾರೆ. ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗತ್ತೆ ಈ ಕೆಟಗರಿ ಜನರ ಹತ್ರ. ಅಲ್ಲಿ ನಿಮ್ಗೆ ಗೊತ್ತಾಗ್ತಿರುತ್ತೆ ಇವ್ರು ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಒಂದು ರಿಲೇಷನ್ಶಿಪ್ ಅಂತ ಆದಮೇಲೆ ಯಾವುದ್ರ ಮೇಲೆ ಫೋಕಸ್ ಮಾಡ್ತಾರೆ, ನಿಮ್ಮ ಚೆನ್ನಾಗಿರೋದ್ರ ಬಗ್ಗೆನಾ, ನಿಮ್ಮ ಲಾಂಗ್ ಟರ್ಮ್ ಆ ರಿಲೇಷನ್ಶಿಪ್ ಉಳಿಸ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರಾ, ಅಥವಾ ಅವ್ರಿಗೇನು ಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರಾ, ನಿಮ್ಮ ಆರೋಗ್ಯದ ಕಾಳಜಿ ಆಗಿರ್ಬೋದು, ನಿಮ್ಮ ಆ ಸಂಬಂಧದ ಕಾಳಜಿ ಇರ್ಬೋದು, ಅಥವಾ ಖುಷಿಯಾಗಿರೋದ್ರ ಬಗ್ಗೆ, ಇದು ಯಾವುದೂ ಕೂಡ ಇದು ಮಾಡ್ತಿಲ್ಲ, ಬರೀ ಅವರ ಒಂದು ಏನು ಬೇಕು ಅದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದರೆ ನೀವು ಅಲ್ಲಿ ಸ್ವಲ್ಪ ಎಚ್ಚೆತ್ಕೊಳ್ಳಿ, ಎಲ್ಲ ಒಂದು ಕಡೆ ಮೋಸ ಆಗುವಂಥ ಸಾಧ್ಯತೆ ಕೂಡ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ ಸತ್ಯವನ್ನು ಮರೆಮಾಚ್ತಾ ಹೋಗ್ತಾರೆ. ಈಗ ಸಪೋಸ್ ಆ್ಯಂಡ್ ಅವ್ರ ವ್ಯಕ್ತಿತ್ವದ ಬಗ್ಗೆನೂ ನಿಮಗೆಲ್ಲೂ ಬಿಟ್ಕೊಟ್ಟಿರಲ್ಲ, ಏನೋ ಒಂದು ಕತೆ ಕಟ್ಟಿ ಸುಳ್ಳು ಹೇಳಿ ಏನೋ ಒಂದು ಹೇಳಿರ್ತಾರೆ. ಅವ್ರ ಬಗ್ಗೆ ಡೀಪಾಗಿ ನಿಮ್ಗೆ ಸತ್ಯನೂ ಹೇಳಿರಲ್ಲ, ಏನು ಅವ್ರು ಇರ್ತಾರೆ ಆ ಟ್ರಾನ್ಸ್ಪರೆಂಟ್ ಬಗ್ಗೆನೂ ಕೂಡ ಮಾತಾಡಿರಲ್ಲ. ಅವರು ಸತ್ಯ ಏನೇ ಇದ್ರೂ ಮರೆ ಮಾಸ್ತಾರೆ. ಸಪೋಸ್ ಅಲ್ಲಿ ಕೆಲವೊಂದು ಸಲ ಸಿಕ್ಕಿ ಹಾಕೊಂಡ್ರು ಕೂಡ ಅದನ್ನು ಇನ್ನೊಂದು ಸಲ ವಾದ ಮಾಡಿ ಆ ಸತ್ಯನ ಮುಚ್ಚಾಕಿ ನಾನೇ ಕರೆಕ್ಟು ಅಂತೇಳಿ ಪ್ರೂವ್ ಮಾಡ್ಕೊಳ್ತಾರೆ. ಸೊ ಈ ಥರದ ಕ್ಯಾಟಗರಿನೂ ಇರ್ತಾರೆ. ಆಮೇಲೆ ಏನು ಅಂತ ಹೇಳಿದ್ರೆ ಸತ್ಯವನ್ನು ಮರೆಮಾಚೋದು ಅಂತ ಹೇಳಿದ್ರೆ ಬರೀ ಕಾರಣಗಳನ್ನು ಕೊಡ್ತಾ ಹೋಗ್ತಾರೆ, ಹಂಗೆ ಹಿಂಗೆ ಅದು ಇದು ಅಂತೇಳಿ. ಬಟ್ ಏನೋ ಕಾರಣಗಳನ್ನು ಕೊಟ್ಟು ಏನೋ ವಾದ ಮಾಡಿ ಆ ಸಿಚುವೇಶನ್ಗೆ ಆ ಕಾರಣ ಆ ವಾದ ಯಾವುದೂ ನೀಡಿರಲ್ಲ, ಬಟ್ ಅವ್ರ ಬಾಯಿ ಒಂದು ಮಾಡಿಸ್ಬಿಟ್ಟಾರು ನಿಮ್ಮ ಮುಂದೆ ಒಳ್ಳೆಯವ್ರು ಅಂತ ಅನ್ಸ್ಕೊಳ್ಳೋಕ್ಕೆ ಏನಾದ್ರು ಪ್ಲ್ಯಾನ್ ಮಾಡ್ತಿರ್ತಾರೆ. ಸೊ ಈ ಥರದ ಲಕ್ಷಣಗಳು ಕಂಡು ಬಂದಾಗ ನೀವೇನು ಮಾಡಬೇಕು? ಆ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಅವರಿಂದ ಎಚ್ಚೆತ್ಕೊಳ್ಬೇಕು, ಎಚ್ಚರವಾಗಿರಬೇಕು. ಇಲ್ಲಾಂದರೆ ನೋಡೋ ಅಷ್ಟರಲ್ಲಿ ನಿಮ್ಮನ್ನು ಯಾಮಾರಿಸ್ಬಿಡ್ತಾರೆ. ಸೊ ಇವತ್ತು ಎಷ್ಟೋ ಜನ ಅಂತಾರೆ, ಸರ್ ನಮ್ಮೊಟ್ಟಿಗೆ ಚೆನ್ನಾಗೇ ಇದ್ದರು, ಪ್ರಾಮಿಸ್ ಮಾಡಿದರು, ಹಾಗಿದ್ರು ಹೀಗಿದ್ರು, ಬಟ್ ಗೊತ್ತೇ ಆಗಲಿಲ್ಲ ಸರ್, ಹಂಗೆ ಚೇಂಜ್ ಮಾಡಿಬಿಟ್ರು, ಹಂಗೆ ಚೇಂಜ್ ಆಗಿಬಿಟ್ರು, ಹಂಗೆ ಮೋಸ ಮಾಡಿದರು ಅಂತೇಳಿ. ಸೊ ಮೋಸ ಮಾಡೋರು ಯಾವತ್ತಿಗೆ ನೋಡಿ, ಒಂದು ಗುಂಪಲ್ಲಿ ಮೋಸ ಮಾಡುವಂಥ ಜನ ಇದೆ ಅಂದರೆ ಅವ್ರ ಇಂಟೆನ್ಷನ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಗೊತ್ತಾಗ್ದಂಗೆ ಅವ್ರು ಮಾಡ್ತಾರೆ. ಬಟ್ ಲಕ್ಷಣಗಳು ಕಂಡು ಬಂದಾಗ ನಾವು ಸ್ವಲ್ಪ ಹುಷಾರಾಗಿರ್ಬೇಕು, ಎಚ್ಚೆತ್ಕೊಳ್ಬೇಕು. ಇಲ್ಲಾಂದರೆ ಮೋಸ ಹೋಗ್ಬಿಡ್ತೀರಾ, ಮೋಸ ಆಗೇ ಬಿಡುತ್ತೆ. ಓಕೆನಾ ಸ್ನೇಹಿತರೆ, ಈ ಮೂರು ಟಿಪ್ಸ್ ನಿಮಗೆ ಸಣ್ಣದು ಅನ್ಸಿರ್ಬೋದು, ಬಟ್ ವಿಚಾರ ತುಂಬ ದೊಡ್ಡದಿದೆ. ಸಣ್ಣ ಸಣ್ಣ ವಿಚಾರಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡಿಲ್ಲ ಅಥವಾ ಎಲ್ಲೊಂದು ಕಡೆ ಬಿಡು ಹೋಗಲಿ ಅಂತ ಹಿಂಗೇನಾದ್ರು ಥಿಂಕ್ ಮಾಡಿದ್ರೆ ಅವ್ರು ನಿಮ್ಗೆ ದೊಡ್ಡದಾಗೆ ಮೋಸ ಮಾಡಿ ಹೋಗ್ತಾರೆ. ಓಕೆನಾ? ನಿಮಗೇನು ಅನ್ನಿಸ್ತು ಈ ಮೂರು ಟಿಪ್ಸ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರು ನಿಮಗೆ ಈ ಲಕ್ಷಣಗಳು ಇದ್ದಾರಲ್ಲ ನಿಮ್ಮ ರಿಲೇಷನಲ್ಲಿ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೊಂದು topic ಲ್ಲಿ ಸಿಗ್ತೀನಿ. ನಮಸ್ತೆ.